ಕಾಲರಾತ್ರಿ, ಕಪ್ಪು ಮಾಂತ್ರಿಕನ ಶಾಪ, ಶ್ಮಶಾನದ ನೆರಳು. ಧಾರವಾಡ ಜಿಲ್ಲೆ ಗಡಿಯಲ್ಲೊಂದು ಚಿಕ್ಕ ಹಳ್ಳಿ. ಹಳ್ಳಿ ಸುತ್ತಲೂ ತೆನೆ ಹೊತ್ತ ಹೊಲಗಳು, ಮಧ್ಯ ಹರಿಯುವ ಚಿಕ್ಕ ಕೇರಿ, ಬದಿಯಲ್ಲಿ ಹಳೆಯ ಬಾವಿ. ಹಳ್ಳಿಯ ಜನರಿಗೆ ಜೀವನ ಸರಳ, ಬೆಳಗ್ಗೆ ಹೊಲಕ್ಕೆ, ಸಂಜೆ ಮನೆಗೆ. ಆದರೆ ಈ ಹಳ್ಳಿಗೆ ಒಂದು ಕತ್ತಲೆ ರಹಸ್ಯ ಇತ್ತು. ಹಳ್ಳಿಯ ಪಶ್ಚಿಮಕ್ಕೆ ಇರುವ ಹಳೆಯ ಶ್ಮಶಾನ. ಈ ಶ್ಮಶಾನವನ್ನು ಯಾರೂ ಸಾಯುವವರ ದಹನಕ್ಕಾಗಿಯೂ ಬಳಸುತ್ತಿರಲಿಲ್ಲ. ಎಲ್ಲರೂ ಬೇರೆಡೆಗೆ ಹೋಗಿ ಶವದಹನ ಮಾಡುತ್ತಿದ್ದರು. ಯಾಕೆಂದರೆ ಆ ಶ್ಮಶಾನದಲ್ಲಿ ರಾತ್ರಿ ಅಪರೂಪದ ಬೆಳಕುಗಳು, ಅನಾಮಿಕ ಧ್ವನಿಗಳು, ನಗು, ಅಳುವ ಶಬ್ದಗಳು ಕೇಳಿಬರುತ್ತವೆ ಎಂಬ ನಂಬಿಕೆ. ಹಳ್ಳಿಯ ಹಿರಿಯರು ಹೇಳುತ್ತಿದ್ದರು, ಅಲ್ಲಿ ಕಾಳರಾತ್ರಿ ಎಂಬ ಮಾಂತ್ರಿಕನ ಆತ್ಮ ತಿರುಗಾಡುತ್ತಿದೆ. ಅವನು ಕಪ್ಪು ಮಂತ್ರದ ಸಾಧನೆ ಮಾಡುತ್ತಾ ತನ್ನ ಜೀವವನ್ನೇ ಬಲಿಯಿಟ್ಟಿದ್ದ. ಅವನ ಆತ್ಮ ಇನ್ನೂ ಶಾಂತವಾಗಿಲ್ಲ. ಈ ಮಾತು ಮಕ್ಕಳಿಗೆ ಭಯ ಹುಟ್ಟಿಸುತ್ತಿದ್ದರೂ ಅವರಲ್ಲಿ ಕೆಲವರಿಗೆ ಕುತೂಹಲ. ವಿಶೇಷವಾಗಿ ಹಳ್ಳಿಯ ವೀರೇಶ್ ಎಂಬ ಯುವಕ. ಅವನಿಗೆ ಓದಲು ಆಸಕ್ತಿ ಜಾಸ್ತಿ. ಹಳ್ಳಿಯ ಗ್ರಂಥಾಲಯದಲ್ಲಿ ತಾನು ಎಷ್ಟೋ ಹಳೆಯ ಪಠ್ಯಗಳನ್ನು ಓದಿದ್ದ. ನಿಜವಾಗಿಯೂ ಮಾಂತ್ರಿಕನ ಆತ್ಮ ಇದ್ದರೆ ಯಾರೂ ಅದನ್ನು ನಿಲ್ಲಿಸಲು ಯಾಕೆ ಪ್ರಯತ್ನಿಸಲಿಲ್ಲ? ಏನೋ ದೊಡ್ಡ ರಹಸ್ಯ ಇರಬೇಕು. ಒಮ್ಮೆ ಶರದ ಪೂರ್ಣಿಮೆಯ ರಾತ್ರಿ, ಹಳ್ಳಿಯ ಗಾಳಿಯಲ್ಲಿ ವಿಚಿತ್ರವಾದ ನಡುಕ. ಆಕಾಶದಲ್ಲಿ ದೊಡ್ಡ ಚಂದ್ರನು, ಹಳ್ಳಿಯ ಕೇರಿಯ ನೀರು ಬೆಳ್ಳಿ ಹೊಳೆಯುತ್ತಿತ್ತು. ಆ ರಾತ್ರಿ ವೀರೇಶ್ ತನ್ನ ಸ್ನೇಹಿತ ಅನಂತನೊಂದಿಗೆ ಶ್ಮಶಾನದ ಹತ್ತಿರ ಹೋದ. ಒಳಗಿನಿಂದ ಅಜ್ಞಾತ ಜಪದ ಶಬ್ದ ಕೇಳಿಬಂತು. ಓಂ ಕಾಳಿಕಾ ಕಾಳಿಕಾ ರಕ್ತಪಾನಿನಿ ಭೂತೇಶ್ವರಿ. ಅವರು ಬೆಚ್ಚಿಬಿದ್ದರು. ಇದು ಯಾರದು? ಅನಂತನು ನಡುಗುತ್ತ ಕೇಳಿದ. ಅಲ್ಲಿ ಯಾರೂ ಇರುವುದಿಲ್ಲ, ಆದರೆ ಶಬ್ದ ಸ್ಪಷ್ಟವಾಗಿ ಬರುತ್ತಿದೆ. ವೀರೇಶ್ ಕಣ್ಣಲ್ಲಿ ಕಂಗೋಳ. ಅವರು ಮೌನವಾಗಿ ಕುಳಿತರು. ಶಬ್ದ ನಿಧಾನವಾಗಿ ಹೆಚ್ಚಾಗುತ್ತಿತ್ತು. ಹಠಾತ್ ಶ್ಮಶಾನದ ಮಧ್ಯದಲ್ಲಿ ಒಂದು ಕಪ್ಪು ನೆರಳು ತೋರುವುದು. ಅದು ಮಾನವನಾಕಾರದಂತಿತ್ತು, ಆದರೆ ತಲೆ ಮೇಲೆ ಬೂದಿ ಹೊದಿಕೆ, ಕೈಯಲ್ಲಿ ಕಪಾಲ. ನೆರಳಿನಿಂದ ಕೆಂಪು ಕಣ್ಣುಗಳು ಹೊಳೆಯುತ್ತಿದ್ದವು. ಅದು ಕಣ್ಣಾರೆ ಅವರನ್ನು ನೋಡಿದಂತಾಯಿತು. ಯಾರು ನನ್ನ ಮಾರ್ಗ ತಡೆಹಿಡಿದವರು? ವೀರೇಶ್ ಹೃದಯ ಗಡಗಡ ನಡುಗಿತು. ಅನಂತನು ಕೈ ಹಿಡಿದು ಓಡಬೇಕೆಂದೆ. ಆದರೆ ವೀರೇಶ್ ಮುಂದೆ ಒಂದು ಹೆಜ್ಜೆ ಹಾಕಿದ. ಅವನಲ್ಲಿ ಅಪರಿಚಿತ ಧೈರ್ಯ ಜಾಗೃತವಾಯಿತು. ನೆರಳು ನಕ್ಕಿತು. ಆ ನಗುವಿನಲ್ಲಿ ಶವಸ್ಮಶಾನದ ತಂಪು ಗಾಳಿ ತುಂಬಿತ್ತು. ನನ್ನ ಹೆಸರು ಕಾಳರಾತ್ರಿ. ನಾನು ಬದುಕಿದ್ದಾಗ ಕಪ್ಪು ತಂತ್ರದ ಮಹಾಸಾಧಕ. ನನಗೆ ಶಕ್ತಿ ಬೇಕಿತ್ತು, ಅಜರಾಮರತ್ವ. ಆದರೆ ಯಜ್ಞ ಅರ್ಧದಲ್ಲೇ ಜನರು ನನ್ನನ್ನು ಕೊಂದು ಹಾಕಿದರು. ಈಗ ನಾನು ಮುಗಿಯದ ಜಪವನ್ನ ನಿಲ್ಲಿಸಲು ಸಾಧ್ಯವಿಲ್ಲ. ನನ್ನ ಶಾಪ ಈ ಹಳ್ಳಿಯ ಮೇಲೆ ಹರಡಿದೆ. ವೀರೇಶ್ನ ಕಿವಿಗೆ ಪ್ರತಿ ಶಬ್ದ ಕತ್ತಲೆ ಕಟ್ಟಿಬಿದ್ದಂತಿತ್ತು. ಶಾಪದ ಹೆಸರು ಕೇಳಿ ಅನಂತ ಬೆಚ್ಚಿಬಿದ್ದು ಹಿಂದುಗಡೆ ಓಡಿಬಿಟ್ಟು. ವೀರೇಶ್ ಮಾತ್ರ ಅಲ್ಲೇ ನಿಂತ. ಈ ಶಾಪದ ಮುಕ್ತಿಗೆ ಏನು ದಾರಿ ಎಂದು ಧೈರ್ಯವಾಗಿ ಕೇಳಿದ. ಆ ಹೊತ್ತಿಗೆ ವೀರೇಶ್ಗೆ ತೀವ್ರ ಗಂಧದ ವಾಸನೆ ಬಡಿದಿತು. ಮುಕ್ತಿಗೆ ದಾರಿ ಇದೆ, ಕಾಳರಾತ್ರಿ ಗುಡುಗಿದ.
ಆದರೆ ಅದನ್ನು ಹುಡುಕಲು ನೀನು ನನ್ನ ಮೈತ್ರಿಕ ಶಾಸ್ತ್ರವನ್ನು ಓದಲೇಬೇಕು. ಅದು ಈ ಸ್ಮಶಾನದೊಳಗೆ ಹೂತು ಬಿದ್ದಿದೆ. ಅದು ಎಚ್ಚರ. ಅದನ್ನು ಓದಿದವನು ಬೇರೆಯವನಾಗುತ್ತಾನೆ. ಅವನೊಳಗೆ ಬೆಳಕು ಮತ್ತು ಕತ್ತಲೆ ಎರಡೂ ಬೆರೆತು ಹೋಗುತ್ತವೆ. ನೆರಳು ನಿಧಾನವಾಗಿ ಕರಗಿತು. ಆದರೆ ವೀರೇಶ್ನ ಹೃದಯದಲ್ಲಿ ಹೊಸದೊಂದು ಬೆಂಕಿ ಹೊತ್ತಿಕೊಂಡಿತ್ತು. ಆ ಮೈತ್ರಿಕ ಶಾಸ್ತ್ರವನ್ನು ಹುಡುಕಬೇಕೆಂಬ ತೀವ್ರ ನಿರ್ಧಾರ. ಆ ರಾತ್ರಿ ಅವನ ಜೀವನ ಬದಲಾಯಿತು.